ಪ್ರತಿ ಟನ್ ಕಬ್ಬಿಗೆ 3200 ರೂಪಾಯಿ ನೀಡುವಂತೆ ರೈತರು ನಿರಂತರ ಹೋರಾಟ ನಡೆಸುತ್ತಿದ್ದು, Bidar ನ ಅಂಬೇಡ್ಕರ್ ವೃತ್ತದಿಂದ ಪ್ರತಿ ಟನ್ ಕಬ್ಬಿಗೆ 3200 ರೂಪಾಯಿ ನೀಡುವಂತೆ ರೈತರು ನಿರಂತರ ಹೋರಾಟ ನಡೆಸುತ್ತಿದ್ದು, ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಕಚೇರಿಯವರೆಗೆ ರೈತರು ಉರುಳು ಸೇವೆ ಮಾಡಿದರು. Bidar ಜಿಲ್ಲಾ ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಉರುಳು ಸೇವೆ ನಡೆಯಿತು. ಅಂಬೇಡ್ಕರ್ ವೃತ್ತದಲ್ಲಿ ತೆಂಗಿನಕಾಯಿ ಒಡೆದು ರೆಡ್ ಕಾರ್ಪೆಟ್ ಮೇಲೆ ಹುಡುಗಿ ಗ್ರಾಮದ ರೈತ ಕರಿಬಸಪ್ಪ ಉರುಳು ಸೇವೆ ಮಾಡಿದರು. ಕಬ್ಬಿಗೆ 3200 ರೂಪಾಯಿ ನೀಡುವಂತೆ ಒತ್ತಾಯಿಸಿದರು. ರೈತರ ಹೋರಾಟಕ್ಕೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಬೆಂಬಲಿಸಿದರು. ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸುವಂತೆ Dharwad ಜಿಲ್ಲೆಯ ನವಲಗುಂದದಲ್ಲಿ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಬೆಳೆಹಾನಿ ಸೇರಿದಂತೆ ಖರೀದಿ ಕೇಂದ್ರ ಆರಂಭಿಸಲು ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ನವಲಗುಂದ ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂದೆ ಪ್ರೊಟೆಸ್ಟ್ ಮಾಡಿದ್ದಾರೆ. ಅಲ್ಲದೆ ರೈತ ವಿರೋಧಿ ಸರ್ಕಾರ ಎಂದು ಘೋಷಣೆ ಕೂಗುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಇವರ ನೇತೃತ್ವದಲ್ಲಿ ರೈತರು ಪ್ರತಿಭಟಿಸಿದ್ದಾರೆ.
ನಂತರ ಏನು ಮಾಡಕತ್ತೀವಿ ಅಂತಂದ್ರೆ ನಾವು ನಿರಾಶೆದಾಯಕರಾಗಿ ಯಾಕಾರ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕಿದ್ವಿ, ಯಾಕಾರ ಈ ಪಕ್ಷವನ್ನು ರೈತ ಬಂಧುಗಳಲ್ಲಿ ಮೂಡೈತಿ. ಹೆಣ್ಣು ಮಕ್ಕಳಾಗಲಿ ಒಂದು ರೈತ ಬಂಧುಗಳಾಗಲಿ ಹೇಳಿದರು. 82ರ ಒಂದು ರೈತ ಬಂಡಾಯದ ನೆಲದಲ್ಲಿ ಆದಂಥ ಚಳವಳಿ ಮತ್ತೆ ನವಲಗುಂದದಲ್ಲಿ ಮರುಕಳಿಸಬಾರದು. ಎಚ್ಚರಿಕೆಯ ಗಂಟೆಯನ್ನು ಕೊಟ್ಟಂತೆ ನಾವು ಇಲ್ಲಿ ಮಾತಾಡಕತ್ತೇವೆ.
ಕಬ್ಬು ದರದ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ರೈತನ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರ ಗೂಂಡಾಗಿರಿ ಮೆರೆದಿದ್ದಾರೆ ಎಂದು ಹುಮನಾಬಾದ್ ಬಿಜೆಪಿ ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ಪ್ರತಿಭಟನೆ ವೇಳೆ ಬಂಧನಕ್ಕೊಳಗಾದ ರೈತನಿಗೆ ಪೊಲೀಸರ ಸಮ್ಮುಖದಲ್ಲಿ ಥಳಿಸಿದ್ದು, ರೈತನ ಮೈಮೇಲಿನ ಬಟ್ಟೆ ಹರಿದು ಕೈ ಕಾರ್ಯಕರ್ತರು ಗೂಂಡಾವರ್ತನೆ ಪ್ರದರ್ಶಿಸಿದ್ದಾರೆ ಎಂದು ಮೊಬೈಲ್ನಲ್ಲಿ ಹಲ್ಲೆ ವಿಡಿಯೋ ತೋರಿಸಿ ಬಿಜೆಪಿ ಶಾಸಕ ಕಿಡಿಕಾರಿದ್ದಾರೆ. ಎಸ್ಪಿ ಡಿವೈಎಸ್ಪಿಗೆ ಸುಮೋಟೋ ಕೇಸ್ ದಾಖಲಿಸುವಂತೆ ಒತ್ತಾಯಿಸಿದ್ದೇನೆ, ಇನ್ನೂವರೆಗೂ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದು, ಕ್ರಮ ಕೈಗೊಳ್ಳದಿದ್ದರೆ ಬೀದಿಗಿಳಿದು ಹೋರಾಟ ನಡೆಸಲಾಗುವುದು ಎಂದು ಶಾಸಕ ಡಾಕ್ಟರ್ ಸಿದ್ದು ಪಾಟೀಲ್ ಎಚ್ಚರಿಕೆ ನೀಡಿದ್ದಾರೆ.
ಚಿತ್ತಾಪುರದಲ್ಲಿ ನಾಳೆ ಆರ್ಎಸ್ಎಸ್ ಪಥಸಂಚಲನ ಹಿನ್ನೆಲೆ ಸಂಘ ಪರಿವಾರದ ಕಾರ್ಯಕರ್ತರು ಚಿತ್ತಾಪುರ ಪಟ್ಟಣದ ನಾಗರಿಕರೊಂದಿಗೆ ಶಾಂತಿ ಸಭೆ ನಡೆದಿದೆ. ಚಿತ್ತಾಪುರದ ಡಿವೈಎಸ್ಪಿ ಶಂಕರಗೌಡ, ಸಿಪಿಐ ಚಂದ್ರಶೇಖರ್ ತಿಗಡಿ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆದಿದೆ. ಶಾಂತಿ ಸಭೆಯಲ್ಲಿ ಹೈಕೋರ್ಟ್ ನಿರ್ದೇಶನ ಸರ್ಕಾರದ ಷರತ್ತುಗಳನ್ನು ಪಾಲಿಸುವಂತೆ ಸೂಚನೆ ನೀಡಲಾಗಿದೆ. ನಾಳಿನ ಪಥಸಂಚಲನದಲ್ಲಿ ಚಿತ್ತಾಪುರ ಕಂದಾಯ ತಾಲೂಕಿನವರು ಮಾತ್ರ ಭಾಗಿಯಾಗುವಂತೆ ಮನವಿ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಪಥಸಂಚಲನ ರೂಟ್ನಲ್ಲಿ ಸಿಸಿಟಿವಿ ಅಳವಡಿಕೆ ಮಾಡಿದ್ದು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದಾರೆ. ಕಬ್ಬು ಬೆಳೆಗಾರರು ದರ ನಿಗದಿಸುವಂತೆ ಪ್ರತಿಭಟನೆ ನಡೆಸಿದ್ದು, ಕಾರ್ಖಾನೆ ಬಳಿ ರೈತರು ಬೆಂಕಿ ಹಚ್ಚಿದ ಘಟನೆ Bagalkote ಯ ಸಮೀರವಾಡಿಯಲ್ಲಿ ನಡೆದಿತ್ತು. ಇದರಲ್ಲಿ ಸುಮಾರು 96 ಟ್ರ್ಯಾಲಿಗಳಲ್ಲಿ ತುಂಬಿಟ್ಟಿದ್ದ ಬರೋಬ್ಬರಿ 34,08,800 ರೂಪಾಯಿ ಮೌಲ್ಯದ 1033 ಟನ್ ಕಬ್ಬಿಗೆ ಬೆಂಕಿ ಹಚ್ಚಿ ಅನ್ನದಾತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಘಟನೆಯಲ್ಲಿ 12 ಟ್ರ್ಯಾಕ್ಟರ್ ಇಂಜಿನ್ಗಳು, 1 ಟ್ರ್ಯಾಕ್ಟರ್, 8 ಬೈಕ್ಗಳು, 3 ಟ್ರ್ಯಾಕ್ಟರ್ಗಳು, 1 ಪೊಲೀಸ್ ಬಸ್, 17 ಟ್ರ್ಯಾಕ್ಟರ್ ಟ್ರೇಲರ್ಗಳು ಹಾನಿಯಾಗಿದ್ದವು. ಹಾನಿಗೊಳಗಾದ ರೈತರಿಗೆ ನಷ್ಟದ ಮೊತ್ತ ಭರಿಸಲು ಕಾರ್ಖಾನೆ ಮುಂದಾಗಿದೆ ಎಂದು ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬಿಡ್ಕರ್ ಮಾಹಿತಿ ನೀಡಿದ್ದಾರೆ.
ಆ ಬಂದ್ಗೆ ಕರೆ ನೀಡ್ತಿದ್ದಂತೆ ಎಚ್ಚೆತ್ತುಕೊಂಡಿರ್ತಕ್ಕಂಥ ಕೆಲ ಕಾರ್ಖಾನೆ ಮಾಲೀಕರು ತಮ್ಮ ಬೆಲೆ ನಿಗದಿಯನ್ನ, ದರ ನಿಗದಿಯನ್ನ ಅಪ್ಡೇಟ್ ಅನ್ನು ಮಾಡ್ತಾರೆ, ಪ್ರಕಟಣೆಯನ್ನ ಮಾಡ್ತಾರೆ. ಆ ಪ್ರಕಟಣೆಯ ಮೂಲಕ 300 ಪ್ರತಿ ಟನ್ಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅವರು ನಿಗದಿ ಮಾಡಿರ್ತಕ್ಕಂಥ ಕಾರ್ಖಾನೆ ಮಾಲೀಕರಿಗೆ ಮಾಡಿರ್ತಕ್ಕಂಥ ದರ ರೈತರಿಗೆ ಒಪ್ಪಿಗೆ ಆಗಿರಲಿಲ್ಲ.
ಸಾಯನ ಹೋಗಾಡು.
ಈ ರೀತಿಯಾದಂತ.
ಪಕ್ಕದ ಮನೆಗೆ ಕೊಟ್ಟಿದ್ದ ಕೊಡಲಿ ವಾಪಸ್ ಕೊಟ್ಟಿಲ್ಲ ಎಂದು ವೃದ್ಧನೊಬ್ಬ ಪೊಲೀಸ್ ಠಾಣೆಗೆ ದೂರು ಕೊಡಲು 2 ಕಿಲೋಮೀಟರ್ ನಡೆದುಕೊಂಡು ಬಂದ ಘಟನೆ Haveri ಜಿಲ್ಲೆ ರಾಣೆಬೆನ್ನೂರಿನಲ್ಲಿ ನಡೆದಿದೆ. ಗುಡುಗೂರು ಗ್ರಾಮದ ವೃದ್ಧ ಭೀಮಪ್ಪ ಗುಳೇದ ಕರ್ತವ್ಯದಲ್ಲಿದ್ದಂಥ ಹೆಡ್ ಕಾನ್ಸ್ಟೇಬಲ್ ಬಳಿ ಬಂದು ಘಟನೆ ಬಗ್ಗೆ ದೂರು ನೀಡಿದ್ದಾನೆ. ವೃದ್ಧನ ಮುಗ್ಧತೆಗೆ ಹೆಡ್ ಕಾನ್ಸ್ಟೇಬಲ್ ಹಾಲೇಶ್ ಮೇಗಳಮುನಿ ಸ್ಪಂದಿಸಿದ್ರು. ವೃದ್ಧನಿಗೆ ಬಿಸ್ಕತ್ ಚಹಾ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಬಳಿಕ ವೃದ್ಧನ ಜೊತೆ ಖುದ್ದು ಗ್ರಾಮಕ್ಕೆ ತೆರಳಿ ಕೊಡಲಿ ಕೊಡಿಸಿದ್ರು. ನೊಂದು ಬಂದ ವೃದ್ಧನಿಗೆ ಸ್ಪಂದಿಸಿದ ಪೊಲೀಸರ ಗುಣಕ್ಕೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ಅಜ್ಜನ ಕೊಡಲಿ ಪ್ರಕರಣ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ.
ಯಾರೆಲ್ಲ ಯಾರಪ್ಪವ
ಅದು ಕೊಡ್ಲಿ ಹೇಳ್ಕೊಂಡು ಹೊತ್ಕೊಂಡ್ ಅಡ್ಡಾಡ್ಬೇಕ ನೀನು.
ಅಲ್ಲ, ನೀ ಕಟ್ತದ ಒಟ್ಟು
ಕೊಡ್ಲಿ ತಗೊಂಡ್ ಏನ್ ಮಾಡೋದು ಬಟ್ ನೀನು ಅದನ್ನ?
ಕಟ್ಟಿದ್ರಿ.
ಎದಕ್ ಕಟ್ಟಿಗೆ?
ಯಾವ ಹೇಳ್ತಾನೆ?
ಕುರಿ ಅದಾವ ನಿನ್ನವ?
ಆ ಕುರಿ ಇಲ್ಲ, ನಾನು ಒಬ್ಬ.
ಕುರಿ ಅದಾವ? ಹಾ.
ಕುತ್ತ ನಡಿ, ಕುತ್ತ ನಡಿ ಒಳಗ.
ಏನ್ ನಿನ್ನ ಹೆಸರು?
ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಯಾರಿಗೆ ಬೇಕು?
ಹಾ.
ನನಗೆ ಆರಾಮಿಲ್ರಿ, ಸ್ವಲ್ಪ BP ಜಾಸ್ತಿ ಆಗಿ ಇಲ್ಲಿ ನಾ Davanagere ಬಂದನ್ರಿ.
ಹಾ.
ಸರ, ನಿನ್ನೆ ನಿಮ್ದು ಯಾವ ಐತಿ ಕೊಡ್ಲಿ ತಗೋಪ್ಪ ಅಂತ ನಾ ಹೇಳಿದ್ದೀನಿ ಸರ್.
ಹಾ.
ನಾವು ಇರೋದ ಸರ್ ಎರಡು ಕೊಡ್ಲಿ ನಮ್ಮ ಇರೋದು, ನಿಮ್ದು ಯಾವ ಐತಿ ನೀವು ತಗೋಪ್ಪ ಅಂತ ಹೇಳೇನಿ ಸರ್ ನಾನು.
ನೀನು ಬಾ.
Mysuru ಇನ ಜಿಆರ್ಎಸ್ ಫ್ಯಾಂಟಸಿ ಪಾರ್ಕ್ನಲ್ಲಿ ಆಟವಾಡಲು ಹೋಗಿದ್ದ ಪ್ರವಾಸಿಗನ ಕಾಲಿನ 3 ಬೆರಳುಗಳು ಕಟ್ಟಾಗಿದ್ದು ಪಾದಕ್ಕೆ ತೀವ್ರ ಪೆಟ್ಟು ಬಿದ್ದಿದೆ. ಕಳೆದ ಅಕ್ಟೋಬರ್ 1ರಂದು ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸಹೋದರನ ಜೊತೆ ಜಿಆರ್ಎಸ್ಗೆ ಬಂದಿದ್ದ ದೆಹಲಿಯ ಸರ್ಕಾರಿ ಅಧಿಕಾರಿ ವಿಶಾಂತ್ ಯಾದವ್ಗೆ ಸೂಪರ್ ಡ್ರಾಪ್ ವಾಟರ್ ಸ್ಲೈಡ್ನಲ್ಲಿ ಆಟವಾಡುವಾಗ ಯಾಂತ್ರಿಕ ದೋಷದಿಂದ ಬಲಗಾಲಿಗೆ ಪೆಟ್ಟು ಬಿದ್ದಿದೆ. ಕಾಲು ಯಂತ್ರಕ್ಕೆ ಸಿಲುಕಿ ನರಳಾಡುವಾಗ ಅಲ್ಲಿ ಯಾವೊಬ್ಬ ಸಿಬ್ಬಂದಿಯೂ ಇರಲಿಲ್ಲ ಎನ್ನಲಾಗಿದೆ. ಅಮ್ಯೂಸ್ಮೆಂಟ್ ಪಾರ್ಕ್ನವರ ಬೇಜವಾಬ್ದಾರಿತನದಿಂದ ವಿಶಾಂತ್ ಯಾದವ್ ತಮ್ಮ ಬಲಗಾಲಿನ 3 ಬೆರಳುಗಳನ್ನು ಕಳೆದುಕೊಂಡಿದ್ದಾರೆ. ಈ ಸಂಬಂಧ Mysuru ಇನ ಮೇಟಗಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ತನಿಖೆ ಚುರುಕುಗೊಂಡಿದೆ. ಅನುಮಾನಾಸ್ಪದ ರೀತಿಯಲ್ಲಿ 28 ಕೃಷ್ಣ ಮೃಗಗಳು ಮೃತಪಟ್ಟಿರುವ ಘಟನೆ Belagavi ಜಿಲ್ಲೆ ಕಿತ್ತೂರು ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ನಡೆದಿದೆ. ಇಂದು ಒಂದೇ ದಿನ 2 ಕೃಷ್ಣ ಮೃಗಗಳು ಏಕಾಏಕಿ ಸಾವನ್ನಪ್ಪಿರುವುದನ್ನು ಕಂಡು ಸ್ಥಳೀಯರು ಬೆಚ್ಚಿ ಬಿದ್ದಿದ್ದಾರೆ. ಈ ಮೊದಲು 2 ದಿನಗಳ ಹಿಂದೆ ಮೃತಪಟ್ಟಿದ್ದ 8 ಕೃಷ್ಣ ಮೃಗಗಳ ಮೃತದೇಹ ಲ್ಯಾಬ್ಗೆ ರವಾನಿಸಿದ್ದು, ವರದಿ ಬರುವ ಮುನ್ನವೇ ಇಂದು 20 ಮೃಗಗಳು ಸಾವನ್ನಪ್ಪಿವೆ. ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ನಿಂದ ಮೃತಪಟ್ಟಿವೆ ಎಂದು ಶಂಕಿಸಲಾಗಿದೆ. ಘಟನಾ ಸ್ಥಳಕ್ಕೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನಾಗರಾಜ್ ಭೇಟಿ ನೀಡಿ ಪರಿಶೀಲಿಸಿ ಮರಣೋತ್ತರ ಪರೀಕ್ಷೆ ನಡೆಸಲು ಅರಣ್ಯ ಇಲಾಖೆ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮಾಲೀಕನ ಪತ್ನಿ ಜೊತೆ ಗೂಡ್ಸ್ ಚಾಲಕ ಸಲುಗೆಯಿಂದ ಮಾತನಾಡಿದ್ದಕ್ಕೆ ಆತ ಹಾಗೂ ತನ್ನ ಪತ್ನಿ ಮೇಲೆ ಹಲ್ಲೆ ನಡೆಸಿದ ಘಟನೆ Bagalkote ಯಲ್ಲಿ ನಡೆದಿದೆ. ನವನಗರ ಠಾಣಾ ವ್ಯಾಪ್ತಿಯ ತುಳಸಿಗೇರಿ ಗುಡ್ಡದಲ್ಲಿ ತನ್ನ ಪತ್ನಿ ಬೋರವ್ವ ಜೊತೆ ಸಲುಗೆಯಿಂದ ಇದ್ದಿದ್ದಕ್ಕೆ ಚಾಲಕ ಪ್ರಕಾಶ್ ಮೇಲೆ ಯಂಕಪ್ಪ ಚೂರಿ ಎಂಬಾತ ಹಲ್ಲೆ ನಡೆಸಿದ್ದಾನೆ. ಗುಡ್ಡಕ್ಕೆ ಕರೆದೊಯ್ದು ಚಾಲಕನ ಕೈಕಟ್ಟಿ ಕೋಲಿನಿಂದ ಕಾಲು ಬೆನ್ನಿಗೆ ಬಾಸುಂಡೆ ಬರುವಂತೆ ಹಲ್ಲೆ ನಡೆಸಿದ್ದಾನೆ. ಅಕ್ಟೋಬರ್ 3ರಂದು ಘಟನೆ ತಡವಾಗಿ ಬೆಳಕಿಗೆ ಬಂದಿರುವಂಥದ್ದು. ಇನ್ನು ಹಲ್ಲೆ ಮಾಡಿದ ವಿಡಿಯೋ ಈಗ ಭಾರಿ ವೈರಲ್ ಆಗಿದ್ದು, ಘಟನೆ ಸಂಬಂಧ ಯಂಕಪ್ಪ ಚೂರಿ, ಪರಸಪ್ಪ ಮಾದರ್, ತುಳಸಪ್ಪ ಚೂರಿ, ಕಿರಣ್ ವಾಲ್ಮೀಕಿ, ಸಂಗಮೇಶ್ ಗೌಡರ್ ಸೇರಿ 10 ಜನರ ವಿರುದ್ಧ Bagalkote ಯ ನವನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಅಕ್ಕಿ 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 ಅಕ್ಕಿಗೆ ಅಕ್ಕಿಗೆ.
ಹಾ. ಗೋಡ್ ಯಪ್ಪ, ಅಲ್ಲಿ ಬಡ್ದ ಇವತ್ತು ನಿನಗೆ ಗೋಡ ಯಪ್ಪ ಜಲ. ಅಕ್ಕಿ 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 ಅಕ್ಕಿಗೆ ಅಕ್ಕಿಗೆ. ಹಾ. ಗೋಡ್ ಯಪ್ಪ, ಅಲ್ಲಿ ಬಡ್ದ ಇವತ್ತು ನಿನಗೆ ಗೋಡ ಯಪ್ಪ ಜಲ.
Ballary ಮಹಾನಗರ ಪಾಲಿಕೆಯ ಮೇಯರ್, ಉಪಮೇಯರ್ ಚುನಾವಣೆಗೆ ಸಿದ್ಧತೆ ನಡೆದಿದ್ದು, ಮೇಯರ್ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಗಾದೆಪ್ಪ ಮತ್ತು ಆಸಿಫ್ ನಾಮಪತ್ರ ಸಲ್ಲಿಸಿದ್ರು. ಇನ್ನು ಉಪಮೇಯರ್ ಸ್ಥಾನಕ್ಕೆ ಮುಬೀಬಾ ಬಿ ಮತ್ತು ಕವಿತಾರಿಂದ ನಾಮಪತ್ರ ಸಲ್ಲಿಸಿದ್ರು. 39 ಕಾರ್ಪೊರೇಟರ್ ಪೈಕಿ 21 ಕಾಂಗ್ರೆಸ್, 5 ಪಕ್ಷೇತರರು ಮತ್ತು 13 ಬಿಜೆಪಿ ಸದಸ್ಯರಾಗಿದ್ದಾರೆ. ಕಾಂಗ್ರೆಸ್ನಲ್ಲಿ ಗೊಂದಲ ಹಿನ್ನೆಲೆ ಬಿಜೆಪಿಯಿಂದಲೂ ನಾಮಪತ್ರ ಸಲ್ಲಿಕೆಯಾಗಿದೆ. ಶಾಸಕರಾದ ನಾಗೇಂದ್ರ, ಭರತ್ ರೆಡ್ಡಿ, ರಾಜ್ಯಸಭೆಯ ಸದಸ್ಯ ನಾಸಿರ್ ಹುಸೇನ್ ಕೊನೆಯ ಕ್ಷಣದ ಕಸರತ್ತು ನಡೆಸಿದರು. ವಿಪ ಜಾರಿ ಹಿನ್ನೆಲೆ ಒಬ್ಬರನ್ನೇ ಕಣಕ್ಕಿಳಿಸುವ ಪ್ರಯತ್ನ ನಡೆದಿದೆ. ಕಾಫಿನಾಡು Chikkamagaluru ಇನಲ್ಲಿ ಮಂಗಗಳ ಹಾವಳಿ ಮುಂದುವರೆದಿದೆ. Chikkamagaluru ತಾಲೂಕಿನ ಸಾಂತ್ವೇರಿ ಗ್ರಾಮದಲ್ಲಿ ಮನೆಯೊಳಗೆ ನುಗ್ಗಿರೋ ಕೋತಿ ಮನೆ ಕೆಲಸದಾಕೆಗೆ ಕಚ್ಚಿ ಗಂಭೀರವಾಗಿ ಗಾಯಗೊಳಿಸಿದೆ. ದಾಳಿಯಲ್ಲಿ ಪೂಜಾ ಎಂಬಾಕೆಯ ಕೈ ಮುಖದ ಭಾಗಕ್ಕೆ ಗಂಭೀರವಾಗಿ ಗಾಯವಾಗಿದ್ದು, ಮಲ್ಲೇಗೌಡ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. Ramanagara ತಾಲೂಕಿನ ಗೊಲ್ಲರ ದೊಡ್ಡಿಯಲ್ಲಿ ದಿಢೀರನೆ ಕರಡಿ ಪ್ರತ್ಯಕ್ಷವಾಗಿದ್ದು, ಗ್ರಾಮದ ಲಕ್ಷ್ಮೀ ನರಸಿಂಹ ದೇವಾಲಯದ ಆವರಣದಲ್ಲಿ ಕರಡಿ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಇನ್ನು ಕರಡಿ ಸೆರೆ ಹಿಡಿಯುವಂತೆ ಗ್ರಾಮಸ್ಥರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಕರಡಿ ಓಡಾಡುತ್ತಿರುವ ದೃಶ್ಯ ದೇವಾಲಯದ ಆವರಣದಲ್ಲಿರುವ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸಂಡೂರಿನ ಬನ್ನಿಹಟ್ಟಿ ರೈಲ್ವೆ ಕ್ರಾಸಿಂಗ್ ಅದಿರು ನಾಪತ್ತೆ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಡಂಪಿಂಗ್ ನೆಪದಲ್ಲಿ ರೈಲ್ವೆ ಇಲಾಖೆ ಸ್ಥಳದಲ್ಲಿದ್ದ ಅದಿರು ಸುಹಾನ್ ಕಂಪನಿ ಮೂಲಕ ಗೋವಾಕ್ಕೆ ಸಾಗಾಟ ಮಾಡಲಾಗ್ತಿದೆ ಎಂದು ಬಿಜೆಪಿ ಮುಖಂಡ ಟಿ ಪಂಪಾಪತಿ ಗಂಭೀರ ಆರೋಪ ಮಾಡಿದರು. ಸಿಪಿಐ ಮಹೇಶ್ ಗೌಡ ಕುಮ್ಮಕ್ಕಿನಿಂದ ರೈಲ್ವೆ ಇಲಾಖೆಗೆ ಸೇರಿದ ಸುಮಾರು 3000 ಟನ್ ಅದಿರು ನಾಪತ್ತೆಯಾಗಿದೆ ಎಂದು ಆರೋಪಿಸಿದ್ದಾರೆ. ಈ ಅದಿರು ನಾಪತ್ತೆ ಪ್ರಕರಣದಲ್ಲಿ ಪೊಲೀಸ್ ಮತ್ತು ರೈಲ್ವೆ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಅದಿರು ನಾಪತ್ತೆ ಪ್ರಕರಣ ಕುರಿತು ಸಮಗ್ರ ತನಿಖೆ ನಡೆಸುವಂತೆ ಎಸ್ಪಿ ಮತ್ತು ಐಜಿಪಿಗೆ ಟಿ ಪಂಪಾಪತಿ ಮನವಿ ಮಾಡಿದ್ದಾರೆ.
SP ಸ್ಕ್ವಾಡ್ನವರು ಬಂದು ಎಲ್ಲ ಇದು ಮಾಡಿದಾಗ, ಇಲ್ಲ ಇದು ಲೀಗಲ್ ಇದೆ, ಲೀಗಲ್ ಇದೆ ಅಂತ ಮಹೇಶ್ ಗೌಡವ್ರ ಕುಮ್ಮಕ್ಕನಿಂದ ಅದು ಏನ್ ಮಾಡಿದ್ರು, ಸುಮ್ಮನೆ ತೋರಿಸಿ ಶೋ ಮಾಡ್ಬಿಟ್ರು. ಅವ್ರ ಮೇಡಮ್ ಅವ್ರಿಗೆ ಗೊತ್ತಿಲ್ಲ ಪಾಪ. ನಾನು 4000 ಟನ್ ಬಲ್ಕ್ ಪರ್ಮಿಟ್ ಕೊಟ್ಟಿನಿ, ಇದು ನಿಜ ಇರ್ಬೋದು ಅಂತೇಳಿ ಬೆಳಿಗ್ಗೆ ಅದು ಇಲ್ಲ ನಮ್ಮದೇ ಇದು ಪರ್ಮಿಟ್ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಇವರೆಲ್ಲ ಕಣ್ಣು ತಪ್ಪಿಸಿ ಎಲ್ಲ ಮಾಡಿದ್ದು. ಇದಕ್ಕೆ ಮೇನ್ ಕಾರಣ ಮಹೇಶ್ ಗೌಡ್ರವರು, CPIನವರು. ಅದನ್ನ ಮಾಡಿ ಆದ ನಂತರ ನನಗೆ ಇದೇ ನಾನು ಆ್ಯಕ್ಚುಲಿ ಆ ಸಬ್ ಇನ್ಸ್ಪೆಕ್ಟರ್ಗೂ ರಾತ್ರಿ ಫೋನ್ ಮಾಡಿದ್ದೆ, IG ಅವರಿಗೆ ಮಾಡಿದ್ದೆ, SP ಅವ್ರಿಗೆ ಸಹ ನಮ್ಮ ಹುಡುಗರು ಕೂಡ ಫೋನ್ ಮಾಡಿಸಿದ್ದೆ. ಅವೆಲ್ಲ ಯಾವ ಟೈಮ್ಗೆ ಎಲ್ಲ ಇದೆ ಅಂತ ನಂತರ ಇದಿದೆ ರೆಕಾರ್ಡ್. SP ಸ್ಕ್ವಾಡ್ನವರು ಬಂದು ಎಲ್ಲ ಇದು ಮಾಡಿದಾಗ ಇಲ್ಲ ಇದು ಲೀಗಲ್ ಇದೆ.
ಅಪ್ರಾಪ್ತೆ ಮೇಲೆ ಯುವಕ ಲೈಂಗಿಕ ದೌರ್ಜನ್ಯ ನಡೆಸಿ ಅತ್ಯಾಚಾರ ಮಾಡಿದ ಘಟನೆ ನೆಲಮಂಗಲದಲ್ಲಿ ನಡೆದಿದೆ. 9ನೇ ತರಗತಿ ಓದುತ್ತಿದ್ದ 15 ವರ್ಷದ ವಿದ್ಯಾರ್ಥಿನಿ ಅತ್ಯಾಚಾರಕ್ಕೆ ಒಳಗಾಗಿದ್ದು ಮಾದನಾಯಕನಹಳ್ಳಿ ಪೊಲೀಸರಿಂದ 27 ವರ್ಷದ ಆರೋಪಿ ಯುವಕ ಯತೀಶ್ ಬಂಧನವಾಗಿದೆ. ಖಾಸಗಿ ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ದ ಯತೀಶ್ ಹುಟ್ಟುಹಬ್ಬದ ನೆಪ ಮಾಡಿ ಅಪ್ರಾಪ್ತೆಯನ್ನ ರಾಶಿ ಲೇಔಟ್ಗೆ ಕರೆದೊಯ್ದು ಅತ್ಯಾಚಾರ ಮಾಡಿದ್ದಾನೆ. ಇನ್ನು ಅತ್ಯಾಚಾರ ಸಂಬಂಧ ತಾಯಿ ಜೊತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ಬಂದು ಆರೋಪಿ ವಿರುದ್ಧ ಅಪ್ರಾಪ್ತೆ ದೂರು ದಾಖಲಿಸಿದ್ದಾರೆ. ಪೋಕ್ಸೋ ಕಾಯ್ದೆಯಡಿ SC/ST ಕಾಯ್ದೆಯಂತೆ ಆರೋಪಿಯನ್ನ ಬಂಧಿಸಲಾಗಿದೆ. ಕುರಿ ಹಿಂಡಿನ ಮೇಲೆ ಬೀದಿ ನಾಯಿಗಳು ದಾಳಿ ಮಾಡಿರುವ ಘಟನೆ Mandya ತಾಲೂಕಿನ ಬಸರಾಳು ಗ್ರಾಮದಲ್ಲಿ ನಡೆದಿದೆ. ಬೀದಿ ನಾಯಿಯ ದಾಳಿಗೆ 2 ಕುರಿಗಳು ಸಾವನ್ನಪ್ಪಿವೆ ಹಾಗೂ 8 ಕುರಿಗಳು ಗಾಯಗೊಂಡಿವೆ. ಬಸರಾಳು ಗ್ರಾಮದ ಲಕ್ಕಣನ ಕುಮಾರ್ ಕುರಿಗಳ ಮೇಲೆ ಮಾಡಿರುವ ದಾಳಿ ಕಂಡು ಬಡ ರೈತ ಕಂಗಾಲಾಗಿದ್ದು ಸ್ಥಳೀಯರು ಭಯಭೀತರಾಗಿದ್ದಾರೆ. ಬೀದಿ ನಾಯಿಗಳನ್ನು ಹಿಡಿಯುವಂತೆ ಸಾರ್ವಜನಿಕರು ಒತ್ತಾಯಿಸಿ ಪರಿಹಾರ ಕೊಡುವಂತೆ ಆಗ್ರಹಿಸಿದ್ದಾರೆ. ಮನೆಯವರ ವಿರೋಧದಿಂದ ದೂರವಾಗಿದ್ದ ಪ್ರೇಮಿಗಳು ಅಪಘಾತದಿಂದ ಒಂದಾದ ವಿಚಿತ್ರ ಘಟನೆ Haveri ಯ ರಾಣೆಬೆನ್ನೂರಿನಲ್ಲಿ ನಡೆದಿದೆ. ಪ್ರೀತಿಸಿದ ಹುಡುಗಿಗೆ ಮತ್ತೊಬ್ಬನ ಜೊತೆಗೆ ಮದುವೆ ನಡೆಯುತ್ತಿದ್ದನ್ನ ನಿಲ್ಲಿಸಲು ಹೋಗ್ತಿದ್ದ ಯುವಕನಿಗೆ ರಸ್ತೆ ಅಪಘಾತವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದ. ಸುದ್ದಿ ತಿಳಿಯುತ್ತಲೇ ಆತನ ಬಳಿ ಓಡಿ ಬಂದಿರೋ ಪ್ರಿಯತಮೆ ನಂತರ ಆತನ ಜೊತೆ ಮದುವೆಯಾಗಿದ್ದಾಳೆ. ಹಲವು ವರ್ಷಗಳಿಂದ ಪ್ರೀತಿಸುತ್ತಿದ್ದ ಮಂಜುನಾಥ್ ಮತ್ತು ಭಾವನಾ ಎಂಬ ಜೋಡಿಗೆ ಅಂಬೇಡ್ಕರ್ ಸೇವಾ ಸಮಿತಿ ಸದಸ್ಯರು ಮದುವೆ ಮಾಡಿಸಿದ್ದಾರೆ. ಆದರೆ ಅಂತರ್ಜಾತಿ ವಿವಾಹವಾದ್ದರಿಂದ ಯುವತಿಯ ಮನೆಯವರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು ಪ್ರಿಯಕರ ಮಂಜುನಾಥ್ಗೆ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ನಮ್ಮ ಪಾಡಿಗೆ ನಮ್ಮನ್ನು ಬದುಕಲು ಬಿಡಿ ಎಂದು ಪೋಷಕರ ಬಳಿ ಈ ಜೋಡಿ ಅಳಲು ತೋಡಿಕೊಂಡಿದ್ದಾರೆ. ಬಿಬಿಎ ಅಂತಿಮ ವರ್ಷದ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿನಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ Shivamogga ಜಿಲ್ಲೆಯ ಬಚ್ಚನ ಕೋಡಿಗೆಹಳ್ಳಿಯಲ್ಲಿ ನಡೆದಿದೆ. ತೀರ್ಥಹಳ್ಳಿಯ ಬಾಳೆಬೈರು ಕಾಲೇಜು ಬಿಬಿಎ ವಿದ್ಯಾರ್ಥಿನಿ ಪ್ರಾಪ್ತಿ ಸುಸೈಡ್ಗೆ ಶರಣಾಗಿದ್ದಾಳೆ. ಬಚ್ಚನ್ಕೋಡಿಗೆ ಗ್ರಾಮದ ರಮೇಶ್ ಆಚಾರ್ ಅವರ ಪುತ್ರಿ 21 ವರ್ಷದ ಪ್ರಾಪ್ತಿ ಸಾವನ್ನಪ್ಪಿದ್ದಾಳೆ. ಘಟನೆಗೆ ಸಂಬಂಧಿಸಿದಂತೆ ಮಾಳೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
Uttara Kannada ಜಿಲ್ಲೆ ಯಲ್ಲಾಪುರ ತಾಲೂಕಿನ ಅರ್ಬೈಲ್ಘಟ್ಟದಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. Belagavi ಯ ಚಿಕ್ಕೋಡಿಯಿಂದ ಕೇರಳ ಕಡೆಗೆ ಎಥನಾಲ್ ಸಾಗಿಸುತ್ತಿದ್ದ ಟ್ಯಾಂಕರ್ ಲಾರಿಯೊಂದು ರಾಷ್ಟ್ರೀಯ ಹೆದ್ದಾರಿ 63ರಲ್ಲಿ ನಿಯಂತ್ರಣ ತಪ್ಪಿ ಲೈಟ್ ಕಂಬಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿದೆ. ಡಿಕ್ಕಿಯ ಕೆಲವೇ ಕ್ಷಣಗಳಲ್ಲಿ ಬೆಂಕಿ ತಗುಲಿ ಟ್ಯಾಂಕರ್ ಲಾರಿ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಎಥನಾಲ್ ಇರುವುದರಿಂದ ಭಾರೀ ಜ್ವಾಲೆಗಳು ಕ್ಷಣಾರ್ಧದಲ್ಲೇ ಲಾರಿಯನ್ನು ಆವರಿಸಿವೆ. ಮಧ್ಯರಸ್ತೆಯಲ್ಲೇ ಜ್ವಾಲೆಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಕೆಲ ಹೊತ್ತು ವಾಹನ ಸಂಚಾರ ಸ್ಥಗಿತಗೊಂಡು ಅಸ್ವಸ್ಥವಾಗಿತ್ತು. ಅದೃಷ್ಟವಶಾತ್ ಚಾಲಕ ತಕ್ಷಣವೇ ಲಾರಿಯಿಂದ ಹೊರಬಿದ್ದ ಕಾರಣ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಪಘಾತದ ಮಾಹಿತಿ ತಿಳಿಯುತ್ತಿದ್ದಂತೆ ಅಗ್ನಿಶಾಮಕ ದಳ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. Mysuru ಇನಲ್ಲಿ ನಡೆದ ಹುಲಿ ದಾಳಿ ವಿಚಾರಕ್ಕೆ ಸಂಬಂಧಿಸಿದಂತೆ ಬಂಗಾಳ ಮಾದರಿಯಲ್ಲಿ ರೈತರಿಗೆ ಫೇಸ್ ಮಾಸ್ಕ್ ನೀಡಲು ಅರಣ್ಯ ಇಲಾಖೆ ಚಿಂತಿಸಿದೆ. ಹುಲಿ ದಾಳಿ ತಪ್ಪಿಸಲು ಕಾಡಂಚಿನ ಗ್ರಾಮದ ಜನರಿಗೆ ಫೇಸ್ ಮಾಸ್ಕ್ ನೀಡಲು ನಿರ್ಧಾರ ಕೈಗೊಂಡಿದ್ದು, ಸಫಾರಿ ಸಿಬ್ಬಂದಿ ಬಳಸಿ ಸುಮಾರು 10,000 ರೈತರಿಗೆ ಮಾಸ್ಕ್ ವಿತರಣೆಗೆ ಅರಣ್ಯ ಇಲಾಖೆ ಸಿದ್ಧತೆ ನಡೆಸಿದೆ. ಕುತ್ತಿಗೆ ಭಾಗಕ್ಕೆ ಹುಲಿ ದಾಳಿ ನಡೆಸುವ ಹಿನ್ನೆಲೆ ಮಾಸ್ಕ್ ನೀಡಲು ತಜ್ಞರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಂಗಾಳದ ಸುಂದರ್ಬನ್ ದ್ವೀಪದಲ್ಲಿ ಈ ಮಾಸ್ಕ್ ಬಳಕೆ ಮಾಡಲಾಗುತ್ತಿದ್ದು, ಹುಲಿ ದಾಳಿ ತಪ್ಪಿಸಿಕೊಳ್ಳಲು ಈ ಮಾದರಿಯ ಮಾಸ್ಕ್ ಬಳಕೆ ಅಗತ್ಯವಿರುವುದರಿಂದ Karnataka ದಲ್ಲಿ ಇದೇ ಮಾದರಿ ಅನುಸರಿಸಲು ಅರಣ್ಯ ಇಲಾಖೆ ನಿರ್ಧರಿಸಿದೆ. ರಸ್ತೆ ಬದಿ ನಿಂತಿದ್ದ ಟಿಪ್ಪರ್ ಲಾರಿಗೆ ಬೈಕ್ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ ಘಟನೆ Kalaburagi ಜಿಲ್ಲೆ ಅಫ್ಜಲ್ಪುರ ಪಟ್ಟಣದ ಹೊರವಲಯದಲ್ಲಿ ನಡೆದಿದೆ. ಮಾತೋಳಿ ಗ್ರಾಮದ 30 ವರ್ಷದ ಹಾಲಪ್ಪ ಪೂಜಾರಿ ಮೃತ ದುರ್ದೈವಿಯಾಗಿದ್ದು, ಅಫ್ಜಲ್ಪುರ ತಾಲೂಕಿನಿಂದ ಮಾತೋಳಿ ಗ್ರಾಮಕ್ಕೆ ಬರುವಾಗ ಅಪಘಾತ ಸಂಭವಿಸಿದೆ. ಅಫ್ಜಲ್ಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಬೈಕ್ ಹಾಗೂ ಕಾರ್ ನಡುವೆ ಭೀಕರ ಅಪಘಾತವಾಗಿರುವ ಘಟನೆ Chikkaballapura ದಲ್ಲಿ ನಡೆದಿದೆ. ಬೈಕ್ ಸವಾರ ರಸ್ತೆ ದಾಟುವ ವೇಳೆ ಕಾರು ಬೈಕ್ಗೆ ಡಿಕ್ಕಿ ಹೊಡೆದ ರಭಸಕ್ಕೆ 5-6 ಬಾರಿ ಪಲ್ಟಿಯಾಗಿ ಬಿದ್ದಿದೆ. ಅದೃಷ್ಟವಶಾತ್ ಬೈಕ್ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದು, ಘಟನೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಭೀಕರ ಕಾರು ಅಪಘಾತದಲ್ಲಿ ಮೂವರು ಮೃತಪಟ್ಟಿದ್ದು, 6 ಮಂದಿ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ Dakshina Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬಿಸಿ ರೋಡ್ ಸರ್ಕಲ್ನಲ್ಲಿ ನಡೆದಿದೆ. ಬೆಂಗಳೂರು ಪೀಣ್ಯ ನಿವಾಸಿಗಳಾದ 64 ವರ್ಷದ ರವಿ, 73 ವರ್ಷದ ರಮ್ಯಾ, 75 ವರ್ಷದ ನಂಜಮ್ಮ ಮೃತ ದುರ್ದೈವಿಗಳಾಗಿದ್ದು, ಅಪಘಾತದಲ್ಲಿ ಕೀರ್ತಿ, ಸುಶೀಲಾ, ಬಿಂದು ಹಾಗೂ ಪ್ರಶಾಂತ್ಗೆ ಗಂಭೀರ ಗಾಯವಾಗಿದೆ. ಇನ್ನು ಚಾಲಕ ಸುಬ್ರಹ್ಮಣ್ಯ ಹಾಗೂ ಕಿರಣ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರಿನಿಂದ ಇನೋವಾ ಕಾರಿನಲ್ಲಿ Udupi ಶ್ರೀಕೃಷ್ಣ ಮಠಕ್ಕೆ 9 ಮಂದಿ ಹೊರಟಿದ್ರು.
ಬಿಸಿ ರೋಡ್ನ ಎನ್ಜಿ ಸರ್ಕಲ್ಗೆ ಕಾರು ಡಿಕ್ಕಿ ಹೊಡೆದಿದ್ದು, ಡಿಕ್ಕಿ ರಭಸಕ್ಕೆ ಕಾರು ಸಂಪೂರ್ಣ ಜಖಂಗೊಂಡಿದೆ. ಅವೈಜ್ಞಾನಿಕ ಮಾದರಿಯ ಸರ್ಕಲ್ ನಿರ್ಮಾಣವೇ ಅಪಘಾತಕ್ಕೆ ಕಾರಣ ಎಂಬ ಆರೋಪ ಕೇಳಿಬಂದಿದೆ. ಬಂಟ್ವಾಳ ಸಂಚಾರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಎರಡು ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ಓರ್ವ ಸಾವನ್ನಪ್ಪಿರುವ ಘಟನೆ Davanagere ಜಿಲ್ಲೆಯ ಹಿರೇಮಳಲಿ ಗ್ರಾಮದಲ್ಲಿ ನಡೆದಿದೆ. ಕಿರು ದೀಪಾವಳಿ ಹಿನ್ನೆಲೆ ಮಕ್ಕಳಿಗೆ ಬಟ್ಟೆ ಹೋಗಿದ್ದ ವೇಳೆ ಅಪಘಾತ ಸಂಭವಿಸಿದೆ. ದಾರುಣ ಘಟನೆಯಲ್ಲಿ 34 ವರ್ಷದ ಸಂತೋಷ್ ಸಾವನ್ನಪ್ಪಿದ್ದು, ಲಕ್ಷ್ಮಣ್ ಗಂಭೀರ ಗಾಯಗೊಂಡಿದ್ದಾನೆ. ಗಾಯಾಳುಗಳನ್ನು ಚನ್ನಗಿರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನೆಗೆ ಸಂಬಂಧಿಸಿದಂತೆ ಚನ್ನಗಿರಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಲಾರಿಗೆ ಕಾರು ಡಿಕ್ಕಿ ಹೊಡೆದು ಓರ್ವ ಮೃತಪಟ್ಟಿರುವ ಘಟನೆ Chitradurga ಜಿಲ್ಲೆ ಗಿರಿಯಮ್ಮನಹಳ್ಳಿ ಬಳಿ ನಡೆದಿದೆ. ಅಪಘಾತದಲ್ಲಿ Shivamogga ಮೂಲದ ಫೋಟೋಗ್ರಾಫರ್ ಅರ್ಜುನ್ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. Shivamogga ದಿಂದ Ballary ಗೆ ಸ್ನೇಹಿತರೊಂದಿಗೆ ಮದುವೆಯ ಫೋಟೋ ಶೂಟ್ಗೆಂದು ತೆರಳುತ್ತಿದ್ದ ವೇಳೆ ಘಟನೆ ಸಂಭವಿಸಿದೆ. ಅರ್ಜುನ್ ಜೊತೆ ಕಾರ್ನಲ್ಲಿದ್ದ ನವೀನ್, ಬಸವರಾಜ್ ಸೇರಿ ನಾಲ್ವರಿಗೆ ಗಂಭೀರ ಗಾಯವಾಗಿದ್ದು, ಗಾಯಾಳುಗಳನ್ನು ಚಳ್ಳಕೆರೆ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸೆಲ್ಫಿ ಕ್ಲಿಕ್ಕಿಸಲು ಹೋಗಿ ಜಲಪಾತದಲ್ಲಿ ಬಿದ್ದು ಯುವಕ ಮೃತಪಟ್ಟ ಘಟನೆ Chikkamagaluru ತಾಲೂಕಿನ ಕಾಮೇನಹಳ್ಳಿ ಫಾಲ್ಸ್ ಬಳಿ ನಡೆದಿದೆ. ಎಐಟಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಓದುತ್ತಿದ್ದ 19 ವರ್ಷದ ವರುಣ್ ದೇಸಾಯಿ ಮೃತ ದುರ್ದೈವಿ. ಮೂಲತಃ Belagavi ಮೂಲದ ವರುಣ್ ದೇಸಾಯಿ ನಿನ್ನೆ ಸಂಜೆ ಐವರು ಸ್ನೇಹಿತರ ಜೊತೆ ಬೈಕ್ನಲ್ಲಿ ಪ್ರವಾಸ ಬಂದಿದ್ದ. ಫಾಲ್ಸ್ ಬಳಿ ಹೋಗಿದ್ದಾಗ ಸೆಲ್ಫಿ ಕ್ಲಿಕ್ಕಿಸುವಾಗ ಕಾಲು ಜಾರಿ ಜಲಪಾತದಲ್ಲಿ ಬಿದ್ದಿದ್ದಾನೆ. ಎಂದು ಮುಂಜಾನೆ ಯುವಕನ ಮೃತದೇಹ ಪತ್ತೆಯಾಗಿದೆ. ಈ ಸಂಬಂಧ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಬೈಕ್ ಹಾಗೂ ಟ್ಯಾಂಕರ್ ನಡುವೆ ಭೀಕರ ರಸ್ತೆ ಅಪಘಾತವಾಗಿದ್ದು, ಬೈಕ್ ಸವಾರ ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ Shivamogga ಜಿಲ್ಲೆ ತೀರ್ಥಹಳ್ಳಿಯ ಬೆಜ್ಜವಳ್ಳಿ ಬಳಿ ನಡೆದಿದೆ. ಅಪಘಾತದಲ್ಲಿ ತೀರ್ಥಹಳ್ಳಿಯ ಹಿರೇಬೈಲಿನ ನಿವಾಸಿ ಅರಣ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ವೆಂಕಟೇಶ್ ಸಾವನ್ನಪ್ಪಿದ್ದಾನೆ. ಘಟನೆಗೆ ಸಂಬಂಧಿಸಿದಂತೆ ಮಾಳೂರು ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಕಳೆದ ಕೆಲವು ವರ್ಷಗಳ ಹಿಂದೆ Chamarajanagara ಜಿಲ್ಲೆಯ ಸುಳ್ವಾಡಿ ಬಳಿಯ ಕಿಚ್ಚಗುತ್ತಿ ಮಾರಮ್ಮ ದೇವಾಲಯದಲ್ಲಿ ವಿಷಮಿಶ್ರಿತ ಪ್ರಸಾದ ವಿಚಾರಣೆಯಲ್ಲಿ 17 ಮಂದಿ ಸಾವನ್ನಪ್ಪಿದ್ರು. ಅದರಲ್ಲಿ ಪ್ರಮುಖ ಆರೋಪಿಗೆ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದ್ದನ್ನು ಖಂಡಿಸಿ ಮೃತರ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ದಾರೆ. ಮಾರಮ್ಮ ದೇವಾಲಯದ ಆವರಣದಲ್ಲಿ ವಿಷಪ್ರಸಾದ ಪ್ರಕರಣದ ಪ್ರಮುಖ ಆರೋಪಿ ಇಮ್ಮಡಿ ಮಹದೇವಸ್ವಾಮಿಯ ಪ್ರತಿಕೃತಿಯನ್ನ ದಹಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೈಕೋರ್ಟ್ ನ್ಯಾಯಾಧೀಶರು ಆರೋಪಿಗೆ ನೀಡಿರುವ ಜಾಮೀನು ಆದೇಶವನ್ನ ಮರುಪರಿಶೀಲಿಸಿ ಬೇಲ್ ರದ್ದುಪಡಿಸಬೇಕೆಂದು ಆಕ್ರೋಶ ಹೊರಹಾಕಿದ್ದಾರೆ. ಒಂದು ವೇಳೆ ಜಾಮೀನು ರದ್ದುಪಡಿಸದಿದ್ದರೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಬೆದರಿಕೆ ಹಾಕಿದ್ದಾರೆ.
ನನ್ನ ಹೊಟ್ಟೆ ಉರಿತದ, ನನ್ನ ಮಗನ್ ಮರೆಯಕ್ ಆಗಲ್ಲ ನನ್ನ ಕೈಯಲ್ಲಿ. ಹುಟ್ಟುತ್ತ ಬಂದಿದ್ದ ನನ್ನ ಸಾಯಿಸ್ಬಿಟ್ರು, ನನ್ನ ಮಗನ ಸಾಯಿಸ್ಬಿಟ್ರು. ಮರೆಯಕ್ ಆಗಲ್ಲ, ನನ್ನ ಮಗನ್ ಮರೆಯಕ್ ಆಗಲ್ಲ.
ನಮ್ಮ ತಾಯಿ ಒಬ್ರದೇ ಇದ್ರು, ಅವ್ರನ್ನ ನಾನು ಈ ವಿಶ್ವಾಸದಲ್ಲಿ ಕಳ್ಕೊಂಡೆ.
ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕ ನಿಧನರಾಗಿದ್ದು ಅವರನ್ನ ಕಳೆದುಕೊಂಡ ಪ್ರಕೃತಿ ಬರಿದಾಗಿದೆ. ಗಣ್ಯಾತಿ ಗಣ್ಯರು ವೃಕ್ಷಮಾತೆಯ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದಿದ್ದಾರೆ. ಕಲಾಗ್ರಾಮದಲ್ಲಿ ಸಾಲು ಮರದ ತಿಮ್ಮಕ್ಕ ಅವರ ಅಂತಿಮ ಸಂಸ್ಕಾರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿದೆ. 3 ಸುತ್ತು ಕುಶಾಲತೋಪು ಹಾರಿಸಿ ಸರ್ಕಾರದಿಂದ ಗೌರವ ಸಲ್ಲಿಸಲಾಯಿತು. ಗೃಹ ಸಚಿವ ಪರಮೇಶ್ವರ್ ಅವರು ಹಾಗೂ ರಾಷ್ಟ್ರಧ್ವಜವನ್ನ ದತ್ತು ಪುತ್ರ ಉಮೇಶ್ಗೆ ನೀಡಿದರು. ಸರ್ಕಾರ ಸಾಲು ಮರದ ತಿಮ್ಮಕ್ಕನ ನೆನಪಿನಲ್ಲಿ ಆಲದ ಮರದ ಸಸಿಯನ್ನ ನೆಟ್ಟಿ ಗೌರವಿಸಿದೆ. ಅಂತ್ಯ ಸಂಸ್ಕಾರದಲ್ಲಿ ಸಚಿವ ಈಶ್ವರ್ ಖಂಡ್ರೆ, ಶಾಸಕ ಮುನಿರತ್ನ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು. ಧರ್ಮಸ್ಥಳ ಮಂಜುನಾಥನ ಸನ್ನಿಧಾನದಲ್ಲಿ ಇಂದಿನಿಂದ 5 ದಿನಗಳ ಕಾಲ ಲಕ್ಷ ದೀಪೋತ್ಸವದ ವೈಭವ ಕಳೆಗಟ್ಟಲಿದೆ. ವಿದ್ಯುತ್ ದೀಪಾಲಂಕಾರದಿಂದ ಧರ್ಮಸ್ಥಳ ಕಂಗೊಳಿಸುತ್ತಿದ್ದು ಲಕ್ಷಕ್ಕೂ ಅಧಿಕ ವಿದ್ಯುತ್ ದೀಪಗಳ ಅಳವಡಿಕೆ ಮಾಡಲಾಗಿದೆ. ಇಂದಿನಿಂದ ಪ್ರತಿದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ನವೆಂಬರ್ 18 ಹಾಗೂ 19ರಂದು 93ನೇ ಸರ್ವಧರ್ಮ ಹಾಗೂ ಸಾಹಿತ್ಯ ಸಮ್ಮೇಳನ ಮಂಜುನಾಥ ಸ್ವಾಮಿಯ ಮಹಾರಥೋತ್ಸವ ಜರುಗಲಿದ್ದು ಸಾವಿರಾರು ಭಕ್ತರು ಸಾಕ್ಷಿಯಾಗಲಿದ್ದಾರೆ. ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆ Mandya ಜಿಲ್ಲೆಯ ಸಿಲ್ವರ್ ಜುಬ್ಲಿ ಪಾರ್ಕ್ನಿಂದ ಕನ್ನಡದ ಹಬ್ಬ ಮೆರವಣಿಗೆ ನಡೆಯಿತು. ತಮಟೆ ಬಾರಿಸುವ ಮೂಲಕ ಕನ್ನಡ ಸೇನೆ ರಾಜ್ಯಾಧ್ಯಕ್ಷ ಕೆಆರ್ ಕುಮಾರ್ ಮೆರವಣಿಗೆ ಚಾಲನೆ ನೀಡಿದ್ರು. ರಸ್ತೆಯುದ್ದಕ್ಕೂ ವಿವಿಧ ಕಲಾತಂಡಗಳು ಜನರ ಮನಸ್ಸೂರೆಗೊಳಿಸಿತ್ತು. ಇದೇ ವೇಳೆ ತಮಟೆ ಸದ್ದಿಗೆ ಬಿಜೆಪಿ ಮುಖಂಡ ಎಂಡವಾಳು ಸಚ್ಚಿದಾನಂದ, ಕನ್ನಡ ಸೇನೆ ಮಂಜುನಾಥ ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಿಕ್ಷಣ ಸಚಿವ ಕಿಮ್ಮನೆ ರತ್ನಾಕರ ಹಾಗೂ ಶಾಸಕ ಗಣಿಗ ರವಿಕುಮಾರ್, ಹಿರಿಯ ನಟ ಟೆನ್ನಿಸ್ ಕೃಷ್ಣ, ಎಂಡವಾಳು ಸಚ್ಚಿದಾನಂದ, ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಸೇರಿ ಹಲವರು ಭಾಗಿಯಾಗಿದ್ದರು.
ಮಾಡೋದು. ಆತ್ಮೀಯ ಸ್ನೇಹಿತರೆ, ಇಂದು ಕನ್ನಡ ಸೇನೆ ನೇತೃತ್ವದಲ್ಲಿ ವಿವಿಧ ಕಲಾತಂಡಗಳೊಂದಿಗೆ ಬೃಹತ್ ಕನ್ನಡದ ಮೆರವಣಿಗೆಯನ್ನು ಚಾಲನೆ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡ ಸೇನೆ.